ಹಾ.
ಕಾಲಲ್ಲಿ ಹಿಂಗ್ ಗುದ್ದಿದ್ರೆ ಹೋಯ್ತಾ ಅದಲ್ಲ.
ಹಾ. ನೀವು ಏನು ಕೇಳಲ್ಲ, ಕಾಂಕ್ರೀಟ್ ಹಾಕ್ತಾ ಕೇಳಲಿಲ್ಲ?
ಅಯ್ಯೋ, ಏನ್ ಕೇಳ್ಬೇಕಪ್ಪ?
ಹಾ.
ಏನ್?
ಇದು ನಾವೇ ಹಾಕೊಂಡು ನೀರು ಆಟ ಮಾಡಿ ನೀರೆಲ್ಲ ಬರ್ತದಾಗ.
ಅದಕ್ಕ?
ನಾವು ಹಾಕೊಂಡು ನಮ್ಗೆ 5,000 6,000 ಖರ್ಚಾಯ್ತು.
ಅಲ್ಲ, ಅವ್ರು ಹಾಕ್ಲಿಲ್ಲ, ಹಾಕ್ದಾಗ ಹಾಕ್ಲಿಲ್ಲ ಲೇವ.
ಆಟ ಮಾಡಿದ್ರು.
ಹಾ.
ಆ ನೀರೆಲ್ಲ ನಮ್ಗೆ ಬಂದಿದ್ದೆ ಬೀಳ್ತಾವ್ರ ನೀರೆಲ್ಲ ಇತ್ತಾಗ ಆಟ ಕೊಟ್ಬಿಟ್ಟಿದ್ರು.
ಹಾ.
ಮುಂದಕ್ಕೆ ಬರ್ತಂದ್ಬಿಟ್ಟು ನಾವು ಕಟ್.
ಅಲ್ಲ, ಕಾಂಕ್ರೀಟ್ ಆದಾಗ ವಾಟ ಆಯ್ತದ, ನೀರು ನಮ್ಮ ಮನೆಗೆ ಬರ್ತದ ಅಂತ ಹೇಳಿಲ್ಲ ನೀವು?
ಆ ಥರ ಇಲ್ಲಿಗೆ ನಾವು 2 ಇಂಚ ನಾವು ಸಪ್ರೇಟ್ ಖರ್ಚು ಹಾಕೊಂಡು ಸಿಮೆಂಟ್ ಜಲ್ಲಿ ಎಲ್ಲಾನು.
ಹಾ. ಹಾ. ನಿಮ್ ಸ್ವಂತ ದುಡ್ಡಲ್ಲಿ ಹಾಕ್ಸ್ಕೊಂಡ್ರಿ?
ಒಂದು ದುಡ್ಡು ಹಾಕಿದ್ರು, ಇನ್ನೇನು ಅವ್ರು ಹಾಕೊಟ್ರ?
ಹಾ, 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 ಹಾ.
ಏನ್ ನೀರೆಲ್ಲ ಬಂದ್ಬಿಡುದು ಅಲ್ಲಿಗೆ ನಮ್ ಕೊಟ್ಟಕ್ಕೆ ಎಲ್ಲ ತುಂಬ ಮನೆಗೆ.
ಹಾ.
ಮಳೆ ಹೋಗ್ತು ಅಂತ.
ಹಾ.
ಆಗ ನಾವೇ ನಾವು 6,000 ರೂಪಾಯಿ ಕಟ್ಟಿ.
ಕಾಂಕ್ರೀಟ್ ಹಾಕಿದ್ಮೇಲೆ ನಿಮ್ ಮನೆಗೆ ಬರ್ತಿತ್ತು.
ಅವ್ರು ಎರಡ್ ಕಡೆ ನೋಟ ಕೊಟ್ಟು ಇಲ್ಲಿ ಮೋರಿ ಮಾಡಿ ಅಂತಂದು.
ಹಾ.
ಸೈಡ್ ಮೋರಿ ಮಾಡಿ ಸಹ.
ಹಾ.
ಏಳು ನೀರೆಲ್ಲ ರೋಡ್ ಬೀಳುತ್ತಾ ಅಂತಂದು ಈ ಕಡೆ ಆ ಕಡೆ.
ಚೆನ್ನಾಗ್ ಮಾಡಿಲ್ವಲ್ಲಿ? ಹಾ.
ಲಾಸ್ಟ್ ಅಲ್ಲಿ ಇದು ಮೋರಿ ಮಾಡಿದಿಲ್ಲ.
ನೋಡಿ, ಎಲ್ಲ ಕಿತ್ತೋಗೈತೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ನಮ್ಮ ಸ್ವಗ್ರಾಮ ಚಟ್ನಳ್ಳಿ ಪಾಳ್ಯ, ವರುಣ ಹೋಬಳಿ, ಮೈಸೂರು ತಾಲೂಕು. ಮಾನ್ಯ ಮಾಜಿ MLA ಆದಂತ ಯತೀಂದ್ರ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಹಾಗೂ ಈಗ ಹಾಲಿ ಮುಖ್ಯಮಂತ್ರಿಗಳಾದಂತ ಹಾಗೂ ಹಾಲಿ ಶಾಸಕರಾದಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಚಟ್ನಳ್ಳಿ ಪಾಳ್ಯ ಗ್ರಾಮ. ಈ ಚಟ್ನಳ್ಳಿ ಪಾಳ್ಯ ಗ್ರಾಮದಲ್ಲಿ ಕಾಂಕ್ರೀಟ್ ಹಾಕೋ ಉದ್ದೇಶ ಏನು? ಇಲ್ಲಿ ನೋಡಿ, ಕಾಂಕ್ರೀಟ್ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ, ಡಾಂಬರೀಕರಣ ಮಾಡಿದ್ರೆ ಒಂದು 6 ತಿಂಗಳು, ವರ್ಷ, 2 ವರ್ಷ ಕಿತ್ತೋಯ್ತಿದೆ ಅಂದ್ಬಿಟ್ಟು ಪರ್ಮನೆಂಟ್ ಆಗಿ ನಿರಂತರವಾಗಿ ಸರ್ಕಾರಕ್ಕೆ ಹೊರೆ ಆಗ್ಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು, ವಾಹನ ಸವಾರರಿಗೆ ತೊಂದರೆ ಆಗ್ಬಾರ್ದು ಅಂತ ಕಾಂಕ್ರೀಟ್ ರಸ್ತೆನ ಮಾಡ್ತಾರೆ. ಕಾಂಕ್ರೀಟ್ ರಸ್ತೆಗೆ ಡಾಂಬರೀಕರಣ ರಸ್ತೆಗಿಂತ ಎರಡು ಪಟ್ಟು, ಮೂರು ಪಟ್ಟು ಹಣವನ್ನ ಸರ್ಕಾರ ಬಿಡುಗಡೆ ಮಾಡುತ್ತೆ. ಇವತ್ತೇನು ಕಾಂಕ್ರೀಟ್ ರಸ್ತೆ ಮಾಡಿದರೆ ನಮ್ಮ ಗ್ರಾಮದಲ್ಲಿ ಒಂದು ವರ್ಷದ ಮೇಲೆ 5 ತಿಂಗಳಾಗಿದೆ. ಅಂದ್ರೆ 1.5 ವರ್ಷ. ಕಳೆದ ಉಗಾದಿ ಹಬ್ಬದಲ್ಲಿ ಮಾಡಿದಂತ ಕಾಂಕ್ರೀಟ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಇದಕ್ಕೆ ಕಾರಣ ಏನು? ಗುತ್ತಿಗೆದಾರರ ಕಾರಣನ, ಇಲ್ಲ ಇಂಜಿನಿಯರ್ಗಳ ಕಾರಣನ, ಇಲ್ಲ ಗ್ರಾಮಸ್ಥರ ಕಾರಣನ? ಈಗ ನಾವು ನೀವೆಲ್ಲ ಕಷ್ಟಪಟ್ಟು ಕಟ್ಟುವಂತ ತೆರಿಗೆ ಹಣದಲ್ಲಿ ಸರ್ಕಾರ ಅಭಿವೃದ್ಧಿ ಮಾಡಿದಂತ ಸಂದರ್ಭದಲ್ಲಿ ಮಾನ್ಯ ತವರು ಜಿಲ್ಲೆ, ಸಿದ್ದರಾಮಯ್ಯ ತವರು ಜಿಲ್ಲೆಯಲ್ಲಿ ಈ ರೀತಿ ಅಕ್ರಮ, ಅನ್ಯಾಯ, ಕಳಪೆ ಕಾಮಗಾರಿ ಮಾಡಿದ್ದಾರೆ ಅಂದ್ರೆ ನಮ್ಮ ಆಕ್ರೋಶವನ್ನ ಉಗ್ರವಾಗಿ ಹೊರ ಹಾಕ್ಬೇಕಾ ಬೇಡವಾ? ಯಾವ ಉದ್ದೇಶಕ್ಕೆ ಈ ರೀತಿ ಕೆಲಸ ಮಾಡಿದ್ರಾ? ಈ ರೀತಿ ಕೆಲಸ ಮಾಡಿ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ, ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಹಾಲಿ ಶಾಸಕರಿಗೆ ಅನ್ಯಾಯ, ಅವ್ರಿಗೆ ಮಾನ ಮರ್ಯಾದೆ ಹೋಗೋ ರೀತಿ ಕೆಲಸ ಮಾಡಿದಿರಲ್ಲ, ನೀವೆಂತ ಅಯೋಗ್ಯ ಇಂಜಿನಿಯರು, ಎಂತ ಅಯೋಗ್ಯ ಗುತ್ತಿಗೆದಾರ? ಏ, ನಿಮ್ ಜನ್ಮದ ಬೆಂಕಿ ಹಾಕವೆ. ನಿಮ್ಗೆ ಮಾನ ಮರ್ಯಾದೆ ನಾಚಿಕೆ ಏಸಿಗೆ ಏನು ಇಲ್ವೇನ್ರಿ? ನಿಮ್ಗೆ ಲಾಸ್ ಆಗ್ತದೆ ಕೆಲಸದಿಂದ, ನಮ್ಗೆ ನಷ್ಟ ಆಗ್ತಿದೆ ಅಂದ್ರೆ ಕೆಲಸ ನೀವು ಮಾಡಬೇಡಿ. ಕೆಲಸ ಮಾಡಿ ಒಂದ್ ವರ್ಷ ಬಾಳ್ವೆ ಬಂದಿಲ್ಲ ಅಂದ್ರೆ ಯಾವ ಸೀಮೆ ಕೆಲಸ ಮಾಡ್ತಾ ಇದ್ರಾ? ಇಂಜಿನಿಯರ್ಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ರಾ? ಇಂಜಿನಿಯರ್ ನೀನು ಓದಿಲ್ಲ ಓದಿಲ್ಲ, ದನ ಕುರಿನಾರ ಮೇಯ್ಸಕ್ ಹೋಗಪ್ಪ, ನೀನ್ ಜನ್ಮದ ಬೆಂಕಿ ಹಾಕವ್ರೆ. ನಿನಗೆ ಮಾನ ಮರ್ಯಾದೆ ಇಲ್ವೇನ್ಯಾ ಇಂಜಿನಿಯರು? ಯಾರ ಗುತ್ತಿಗೆದಾರ? ಏ ಏ ಅವಿವೇಕಿಗಳೇ, ನಿಮಗ್ ಜನ್ಮದ ಬೆಂಕಿ ಹಾಕವ್ರೆ, ನಿಮ್ಗೆ ಮಾನ ಮರ್ಯಾದೆ ಇಲ್ವೇನ್ರಿ? ಗ್ರಾಮೀಣ ಪ್ರದೇಶದ ಜನ ಮುಗ್ಧ ಜನ, ಅವಿದ್ಯಾವಂತರು, ಪ್ರಶ್ನೆ ಮಾಡಲ್ಲ. ಇವತ್ತೇನು ನಮ್ಮ ಸ್ವಗ್ರಾಮದಲ್ಲಿ ಚಟ್ನಳ್ಳಿ ಪಾಳ್ಯದ ಗ್ರಾಮದಲ್ಲಿ ಮಾಡಿರ್ತಕ್ಕಂಥ ಈ ಕಾಂಕ್ರೀಟ್ ರಸ್ತೆ ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದಿಂದ ಕೂಡಿದೆ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಹಾಗೂ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ಕೊಂಡು ಪೂರ್ಣ ಜಾಗೃತರಾಗಿ ಈ ಕಾರ್ಯಕ್ರಮವನ್ನ, ಈ ಒಂದು ಕಾಮಗಾರಿಯನ್ನ ಮತ್ತೆ ಪೂರ್ಣಗೊಳಿಸಬೇಕು, ಅವರ ಸ್ವಂತ ಹಣದಲ್ಲಿ ಪೂರ್ಣಗೊಳಿಸಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಒತ್ತಾಯ ಮಾಡ್ತೇವೆ. ಯಾಕಂದ್ರೆ ಸರ್ಕಾರ ಆಗ ಹಣ ಬಿಡುಗಡೆ ಮಾಡಿದೆ. ಸರ್ಕಾರ ಬಿಡುಗಡೆ ಹಣ ಮಾಡಿದ್ಮೇಲೆ ಅದ್ರಲ್ಲಿ ನೀವು ಗುಳುಂ ಮಾಡಿದ್ಮೇಲೆ, ಅದ್ರಲ್ಲಿ ನೀವು ಕಬ್ಜಾ ಮಾಡಿದ್ಮೇಲೆ ನಿಮ್ ಜನ್ಮದ ಬೆಂಕಿ ಹಾಕವ್ರೆ. ನಿಮ್ಮ ಸ್ವಂತ ಹಣದಿಂದ ಈ ಪಾಳ್ಯ ಗ್ರಾಮದಲ್ಲಿ ಏನ್ ಕಾಂಕ್ರೀಟೀಕರಣ ಮಾಡಿದ್ರಿ, ಇದು ಮತ್ತೆ ಹೊಸದಾಗಿ ಕಾಂಕ್ರೀಟೀಕರಣ ಮಾಡಬೇಕು. ಇಲ್ಲಾಂದ್ರೆ ಸಂಬಂಧಪಟ್ಟಂತ ಕಚೇರಿಗಳ ಮುಂದೆ ನಾವು ಹೋರಾಟ ಮಾಡ್ತೇವೆ. ಅವರು ನಮ್ಮ ಮಾತಿಗೆ ಗೌರವ ಕೊಡಲಿಲ್ಲ ಅಂದ್ರೆ ಮಾನ್ಯ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಜನ ಎಚ್ಚೆತ್ಕೋಬೇಕು. ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಜೆಡಿಎಸ್ ಆಗ್ಲಿ, ಯಾವುದೇ ಪಕ್ಷ ಆಗ್ಲಿ, ಚುನಾವಣೆ ಸಂದರ್ಭದಲ್ಲಿ ಉತ್ತಮವಾದಂತ ಪ್ರಾಮಾಣಿಕ ಜನನಾಯಕರನ್ನ ಆಯ್ಕೆ ಮಾಡ್ಕೋಬೇಕು ನೀವು. ಆ ಪ್ರಾಮಾಣಿಕ ಕೆಲಸ ಮಾಡುವಂತವ್ರಿಗೆ ಬೆಂಬಲ ಸೂಚಿಸ್ಬೇಕು ನೀವು. ಏನಾದ್ರೂ ಕೆಲಸ ಕಾರ್ಯಗಳು ಮಾಡುವಂತ ಸಂದರ್ಭದಲ್ಲಿ ಸಮಸ್ತ ಊರಿನ ಜನ ಜಾತಿ ಬಿಟ್ಟು, ಪಕ್ಷ ಬಿಟ್ಟು, ಹುಚ್ಚು ಅಭಿಮಾನ ಬಿಟ್ಟು ಉತ್ತಮವಾದಂತ ಕೆಲಸ ಮಾಡ್ಕೊಳ್ಳೋ ದಿಕ್ಕಲ್ಲಿ ಗ್ರಾಮಸ್ಥರು ಮುಂದಾಗಬೇಕು. ಇದೆಲ್ಲ ಮುಂದೆ ಆಗದೆ ಇರೋದ್ರಿಂದ ಇಂಥ ಕಳಪೆ ಕಾಮಗಾರಿ ಮಾಡಕ್ಕೆ ಅವಕಾಶ ಆಗಿದೆ. ಆದ್ರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಏನಾರ ಮಾತಾಡ್ತೀವಾ? ಅಲ್ಲ, ನಿಮ್ಮ ಮನೆ ಮುಂದೆ ಹಾಕಿದ್ರೆ ಕಾಂಕ್ರೀಟ್ ಚೆನ್ನಾಗಿದೆ ಏನೋ, ನಾಚ್ಕೊಳ್ಬೇಡಿ. ಈಗ ನಾಚ್ಕೊಂಡು ನೋಡಿ, ಯಾರು ನಮ್ಮ ಸ್ವಂತ ಊರಲ್ಲೂ ಸಹ ನಾವು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಸಹ ಜನ ಮುಜುಗರ. ಯಾಕೆ? ಚುನಾವಣೆ ಸಂದರ್ಭದಲ್ಲಿ ಆಸೆ ಆಕಾಂಕ್ಷೆಗಳ ಕೈ ಒಡ್ಡಿರ್ತಾರೆ, ಇಲ್ಲ ಜಾತಿ ನೋಡಿರ್ತಾರೆ, ಇಲ್ಲ ಸಂಬಂಧ ನೋಡಿರ್ತಾರೆ, ಬೇರೆ ಬೇರೆ ರೀತಿ ಆಸೆ ಆಕಾಂಕ್ಷೆಗಳು ಅವ್ರ ಪ್ರೀತಿ ವಿಶ್ವಾಸ ಇರೋದ್ರಿಂದ ಶಕ್ತಿ ಮೀರಿ ಅವರು ಈಚೆ ಬರಕ್ ಆಗ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಉತ್ತಮವಾದಂತ ಜನನಾಯಕರನ್ನ, ಪ್ರಾಮಾಣಿಕ ಅಧಿಕಾರಿಗಳ ಪರ ಜನ ನಿಲ್ಬೇಕು, ಉತ್ತಮವಾದಂತ ಕೆಲಸ ಮಾಡ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಗುತ್ತಿಗೆದಾರರಿಗೆ, ಭ್ರಷ್ಟ ಗುತ್ತಿಗೆದಾರರಿಗೆ ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಸಂಬಂಧಪಟ್ಟಂತ ಗುತ್ತಿಗೆದಾರರ ಮನೆ ಮುಂದೆ, ಜಿಲ್ಲಾಧಿ ಏನು ಇಂಜಿನಿಯರ್ ಮನೆ ಮುಂದೆ ಉಗ್ರವಾಗಿ ಹೋರಾಟ ಮಾಡಬೇಕಾಗತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ.